Hi friends, Jabbi food ಫ್ಯಾಕ್ಟ್ರಿಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬದನೆಕಾಯಿನ ಬಳಸ್ಕೊಂಡು ಬದನೆಕಾಯಿ ಭರ್ತಾ ಹೇಗೆ ಮಾಡೋದಂತ ಹೇಳಿ ನೋಡುವ. ಯೂಶ್ವಲಿ ನಾವು ದೊಡ್ಡ ದೊಡ್ಡ ಬದನೆಕಾಯಿ ತಗೊಳ್ತೇವೆ. ಇವತ್ತೇ ಸೈಜಲ್ಲಿ ಸಣ್ಣ ಸೈಜಲ್ಲಿ ಇರುವಂತಹ ಬದನೆಕಾಯನ್ನು ತಗೊಂಡು ಟೇಸ್ಟಿಯಾಗಿ ಭರ್ತಾ ಮಾಡೋದು ಹೇಗೆ ಅಂತ ಹೇಳಿ ನೋಡುವ. ಬದನೆಕಾಯಿಗೆ ಫೋರ್ಕ್ ತಗೊಂಡು ಸ್ವಲ್ಪ ಸಣ್ಣ ಸಣ್ಣ ಹೋಲ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಗ್ಯಾಸ್ ಮೇಲೆ ಹುರ್ಕೊಂಡಿದ್ದೇನೆ. ಕೆಂಡದ ಮೇಲೆ ಹುರ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ಒಂದು ಟೊಮ್ಯಾಟೊ ಮತ್ತು ಒಂದು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಅದನ್ನು ಕೂಡ ನಾನು ಹುರ್ಕೊಂಡು ನೋಡಿ ಈ ಥರ ಸಿಪ್ಪೆಯನ್ನು ಸುಲ್ಕೊಂಡು ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಬೆಳ್ಳುಳ್ಳಿ ಮತ್ತು ಟೊಮ್ಯಾಟೊನ ಕೂಡ ಹುರ್ಕೊಂಡು ನಾವು ಬದನೆಕಾಯಿ ಭರ್ತಾದಲ್ಲಿ ಯೂಸ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಈ ಥರ ಎಲ್ಲ ಸಿಪ್ಪೆಯನ್ನು ಸುಲ್ಕೊಂಡು ನಾವು ಇದರಲ್ಲಿ ಒಂದು ಬೌಲಲ್ಲಿ ಇಟ್ಕೊಳ್ಳುವ. ಇಟ್ಕೊಂಡು ಕೈಯಿಂದನೇ ಮ್ಯಾಶ್ ಮಾಡ್ಬೋದು. ಸ್ವಲ್ಪ ಬಿಸಿ ಇತ್ತಂಥೇಳಿ ನಾನು ಮ್ಯಾಶರ್ ತಗೊಂಡು ಮಾಡ್ತಾ ಇದ್ದೇನೆ. ಅದಾದಮೇಲೆ ಒಂದು ದೊಡ್ಡ ಸೈಜಿನ ಈರುಳ್ಳಿನ ತಗೊಂಡಿದ್ದೇನೆ. ತಗೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ನೀವು ಹಾಗೆ ಹಸಿದೇ ಹಾಕ್ಕೊಳ್ಬೋದು. ಈ ಥರ ಇದನ್ನು ಇದರಲ್ಲಿ ಈ ಮಿಕ್ಸ್ಚರಲ್ಲಿ ನಾವು ಈರುಳ್ಳಿನ ಹಾಕ್ಕೊಳ್ಳುವ. ಹಸಿದಿದ್ದರೆ ಸ್ವಲ್ಪ ಸ್ಮೆಲ್ ಬರುತ್ತೆ ಅಂತ ಹೇಳಿ ನಾನೇನು ಮಾಡಿದೆ, ಹುರ್ಕೊಂಡೆ ನೋಡಿ. ಅದಾದಮೇಲೆ ಇದರಲ್ಲಿ ನಾನು ಒಂದು ಸ್ವಲ್ಪ ಮೆಣಸಿನ ಹುಡಿ ಮತ್ತು ಉಪ್ಪು ಸೇರಿಸ್ತೇನೆ. ನಿಮಗೆ ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಸಿ ಮೆಣಸನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಖಾರದ ಪುಡಿನೇ ಯೂಸ್ ಮಾಡಿದ್ದೇನೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಇದಿಷ್ಟನ್ನು ಹಾಕ್ಕೊಳ್ಳಿ. ಬೇಕಾದರೆ ನಿಮ್ಮ ಹತ್ರ ಜೀರಾ ಪೌಡರ್ ಇದ್ದರೆ ಹುರಿದಿದ್ದ ಜೀರಾನ ಸ್ವಲ್ಪ ಪೌಡರ್ ಮಾಡಿಕೊಂಡು ಇದರಲ್ಲಿ ಹಾಕ್ಕೊಳ್ಬೋದು. ನೋಡಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು.